ಕಡಿಮೆ ಕಾಲಗತಿಯಲ್ಲಿ ಅಷ್ಟೇ ಕ್ಷಿಪ್ರವಾಗಿ 1 ವರ್ಷದ 3 ತಿಂಗಳ ಕೆಳಗಡೆ ಅಷ್ಟ ಅವಧಿಯಲ್ಲಿ ಅತ್ಯಂತ ಬೃಹತ್ತಾದಂಥ ಮಹಾದ್ವಾರ, ಶರಣೇಶನ ಮಹಾದ್ವಾರ ಎದ್ದು ನಿಂತಿದೆ. ಅದಕ್ಕೆಲ್ಲ ಕಾರಣರಾದಂಥ ನಿಮ್ಮೆಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ಶರಣ ಶರಣಾರ್ಥಿಯನ್ನ ಮತ್ತೊಮ್ಮೆ ಸಲ್ಲಿಸ್ತಿದ್ದೀನಿ. ಮಠ ಕಟ್ಟೋದು ಅಂದ್ರೆ ಅಷ್ಟು ಸುಲಭದ ಮಾತಲ್ಲ. ನಿಮ್ಮೆಲ್ಲರ ಪ್ರೀತಿ ಮತ್ತು ವಿಶ್ವಾಸ, ಸಹೃದಯತೆ ಮತ್ತು ಧಾರಾಳತನ. ಲಕ್ಷ ಕೊಟ್ಟವನು ಕೂಡ ಭಕ್ತನೇ, 1 ರೂಪಾಯಿ, 10 ರೂಪಾಯಿ, 100 ರೂಪಾಯಿ ಕೊಟ್ಟವನು ಕೂಡ ಭಕ್ತನೇ. ಅಂತಹ ಎಲ್ಲ ಸಹೃದಯ ಶರಣ ಶರಣೆಯರ ಕಾಣಿಕೆ ಈ ಶ್ರೀಮಠದ ಅಭಿವೃದ್ಧಿ ಕಾರಣಗಳಿಗೆ ಸಂದಾಯ ಆಗಿದೆ. ಈ ಬೃಹತ್ತಾದಂಥ ಮಹಾದ್ವಾರದ ಮೇಲ್ಗಡೆ ಲಿಂಗ ಪೂಜಾ ನಿರತರಾಗಿರುವಂತಹ ಶ್ರೀ ಶರಣಬಸವೇಶ್ವರರ 8 ಅಡಿ ಪ್ರತಿಮೆ ಬರುತ್ತೆ. ಬಹುಶಃ ನೀವು ಊಹೆ ಮಾಡ್ಕೊಳ್ಳಿ, 8 ಅಡಿ ಎಷ್ಟು ಅಂತ, ಎತ್ತರ ಎಷ್ಟು ಅಂತ. ಒಂದು ಬಸ್ಸಿನ ಎತ್ತರಕ್ಕಿಂತ ಇನ್ನಷ್ಟು ಮೇಲೆ, ಅಷ್ಟು ಬೃಹತ್ತಾದಂತಹ ಒಂದು ಶರಣರ ಪ್ರತಿಮೆ ಬರುತ್ತೆ. ಸಾಮಾಜಿಕ ಚಿಂತನೆಯ ಸಂಕೇತವಾಗಿರುವಂತಹ 12ನೇ ಶತಮಾನದ ಬಸವಾದಿ ಶಿವಶರಣರ ವಚನ ತತ್ವದ ತಿರುಳಿನ ಒಂದು ಆಶಯವಾಗಿರುವಂತಹ ಐಕ್ಯ ಮಂಟಪ ಎಡ ಮತ್ತು ಬಲ ಬದಿಯಲ್ಲಿ ಬರುತ್ತೆ. ಅದು 11 ಅಡಿ 11 ಅಡಿ ಇರುತ್ತೆ. ಅದೇ ರೀತಿಯಾಗಿ ಈಗಾಗಲೇ ನಿನ್ನೆ ರಾತ್ರಿ 8:30, ಸಾರಿ, ರಾತ್ರಿ 11:30 ಆಯಿತು. ಕಾರ್ತೀಕ ದೀಪೋತ್ಸವದ ಒಂದು ದಿನ ಮೊದಲೇ 4 ಬಾಗಿಲುಗಳನ್ನ ನಿಲ್ಲಿಸಬೇಕು ಅಂತ ಹೇಳಿ ನಮ್ಮ ಶಿಲ್ಪಿಗಳು ಮತ್ತು ಶ್ರೀಮಠದ 11:30 ಒಳಗಡೆ ಎದ್ದು ನಿಂತಿದ್ದಾವೆ. ಆ 4 ಬಾಗಿಲುಗಳ ಸುತ್ತ 24 ಕಂಬಗಳು ಬರ್ತವೆ. ಆ 24 ಕಂಬದಿಂದ ಆವೃತವಾಗಿರುವಂತಹ ಆ ದೇವಸ್ಥಾನದ ಮೇಲೆ 65 ವರ್ಷದ ವಯೋವೃದ್ಧರಾಗಿರುವಂತಹ ಏನು ದೊಣೆಹಳ್ಳಿ ಮತ್ತು ಕಾನಾಮಡುಗು ಈ ಭಾಗದಲ್ಲಿ ನೆಲೆಸಿ ಮತ್ತು ಪೂಜ್ಯತೆಗೆ ಒಳಗಾಗಿರುವಂತಹ ನಮ್ಮ ಶರಣರಿಗೆ ಶ್ರೀ ಶರಣಬಸವೇಶ್ವರಿಗೆ ದೀಕ್ಷೆಯನ್ನು ಕೊಟ್ಟಂತ ಮುರುಘಾ ಪರಂಪರೆಯ ಪ್ರಥಮ ಜಗದ್ಗುರು ಶ್ರೀ ಶಾಂತವೀರ ಸ್ವಾಮೀಜಿಯವರ 35 ಅಡಿಯ ಪ್ರತಿಮೆ ಅಲ್ಲಿ ಬರುತ್ತೆ. ಇನ್ನು ಸುತ್ತ ಶರಣೇಶನ ಲೀಲಾ ಪವಾಡಗಳು ಮತ್ತು ಅವರು ಮಾಡಿರುವಂತಹ ಸಾಮಾಜಿಕ ಕಾರ್ಯಗಳ ಚಿತ್ರ ಇಡೀ ಮಠದ ಮೇಲ್ಗಡೆ, ಗೋಪುರದ ಮೇಲ್ಗಡೆ ಬರುತ್ತೆ. ಇಷ್ಟೆಲ್ಲ ಹೇಳುವಂತಹ ಅಗತ್ಯ ಯಾಕಿತ್ತು ಅಂದ್ರೆ, ಏನ್ ಬರಬಹುದು ಈ ಮಠದಲ್ಲಿ, ಇಷ್ಟು ಬೃಹತ್ತಾದಂತಹ ಮಹಾದ್ವಾರ ಎದ್ದು ನಿಂತಿದೆ, ಇದಿಷ್ಟೇನಾ ಅನ್ನುವಂತಹ ಕಲ್ಪನೆ ಇರುತ್ತೆ ಕೆಲವರಿಗೆ. ಇನ್ನು ಕೆಲವರಿಗೆ ಏನಿರುತ್ತೆ, ಇದ್ರ ಮೇಲೆ ಇನ್ನೇನಾದ್ರೂ ಬರಬಹುದಾ ಅಂತ ಇರುತ್ತೆ. ಇನ್ನೂ ನಾನು ಹೇಳೋದು ಕೈ ಬಿಟ್ಟೆ, ನನಗೆ ಗೊತ್ತಿದ್ರು ಕೂಡ ಆ ಕಡೆ ಗೋಡೆಯ ಮೇಲ್ಭಾಗ, ಈ ಕಡೆ ಗೋಡೆಯ ಮೇಲ್ಭಾಗ ಇಬ್ಬರು ಜಾನಪದ ಶೈಲಿಯಲ್ಲಿರುವಂತಹ ಭಕ್ತರು welcome ಮಾಡುವಂತಹ, ಶರಣು ಬನ್ನಿ ಅಂತ ಕರೆಯುವಂತಹ ಎರಡು ಚಿತ್ರಗಳು ಬರ್ತಾವಲ್ಲಿ. ಬಂಧುಗಳೇ, ಈ ಕಾರ್ಯವನ್ನ ನಾವು ಕನಸು ಮನಸ್ಸಲ್ಲೂ ಊಹಿಸಿರಲಿಲ್ಲ. ಅತ್ಯಂತ ಕಡಿಮೆ ಕಾಲಾವಧಿಯಲ್ಲಿ ಇಷ್ಟು ವೇಗವಾಗಿ ಈ ಅಭಿವೃದ್ಧಿ ಕಾರ್ಯಗಳು ಆಗ್ತವೆ ಅಂತ. ಆದರೆ ಶ್ರೀ ಗ್ರಾಮದ ಎಲ್ಲ ಸಹೃದಯ ದಾನಿಗಳು ಮತ್ತು ಶರಣಬಸವೇಶ್ವರ ಶ್ರೀಮಠದ ಪರಂಪರೆಗೆ ನಡೆದುಕೊಳ್ಳುವಂತಹ ಭಕ್ತರು ಎಲ್ಲದಕ್ಕಿಂತ ಹೆಚ್ಚಿನದಾಗಿ ನಮಗೆ ಧೀಶಕ್ತಿಯಾಗಿ ಹೆಗಲಿಗೆ ಹೆಗಲು ಕೊಟ್ಟು ಹಗಲು ಮತ್ತು ರಾತ್ರಿ ಅವೇಳೆಯಲ್ಲಿ ನಾವು ದೂರವಾಣಿ ಕರೆಯನ್ನು ಮಾಡಿದರೂ ಕೂಡ ಆವತ್ತಲ್ಲಿ ಕರೆಯನ್ನು ಸ್ವೀಕರಿಸಿ, "ಓ ಹೇಳಿ ಏನಾಗಬೇಕು?" ಅಂತ ಕೇಳಿ ಅದಕ್ಕೆ ಶಾಂತಿ ರೀತಿಯಿಂದ ಉತ್ತರವನ್ನಲ್ಲದೆ ನಿರ್ಭಿಡೆಯ ಧನ ಸಹಾಯವನ್ನು ಮಾಡುವಂತಹ ನಮ್ಮ ಸರ್ಪಭೂಷಣ ಶಿವಯೋಗಿ ಮಠದ ಪಟ್ಟಾಧ್ಯಕ್ಷರಾಗಿರುವಂತಹ ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿ ಶ್ರೀ ಶ್ರೀ ಮಲ್ಲಿಕಾರ್ಜುನ ದೇವರು ಅನ್ನೋದರಲ್ಲಿ ಎರಡು ಮಾತಿಲ್ಲ.